ನಮಸ್ಕಾರ ಆತ್ಮೀಯ ಗೆಳೆಯರೇ, ಸನ್ನತಿ ಸೇತುವೆ. ಈ ಸೇತುವೆಯ ಬಲಗಡೆ ಐತಿಹಾಸಿಕ ಚಂದ್ರಲಾಂಬ ದೇವಸ್ಥಾನ ತಾವು ಇಲ್ಲಿ ವೀಕ್ಷಿಸುತ್ತಿರಬಹುದು ಮತ್ತು ಅದರ ವಿರುದ್ಧ ದಿಕ್ಕಿನಲ್ಲಿ ಕನ್ನಡಗಿಯ ಬುದ್ಧ ಸ್ತೂಪ ಮತ್ತು ಅದರ ಪಕ್ಕದಲ್ಲಿ ಐತಿಹಾಸಿಕ ಸಾಮ್ರಾಟ್ ಅಶೋಕ್ ಚಕ್ರವರ್ತಿಯ ಪಳೆಯುಳಿಕೆಗಳನ್ನು ನಾವು ವೀಕ್ಷಿಸಬಹುದು. ಈ ಸೇತುವೆ ಇರುವುದು ಚಿತ್ತಾಪುರ್ ತಾಲೂಕು, ಕಲಬುರಗಿ ಜಿಲ್ಲೆ, ಸನ್ನತಿ ಸ್ಥ ಐತಿಹಾಸಿಕ ಸ್ಥಳದ ಹತ್ತಿರ. ಮತ್ತು ಈ ಸೇತುವೆಯ ಒಂದು ಕಡೆ ಕಲಬುರಗಿ ಜಿಲ್ಲೆ ಇದ್ದರೆ ಮತ್ತೊಂದು ಕಡೆ ಯಾದಗಿರಿ ಜಿಲ್ಲೆ ಇದೆ. ಈಗ ನಾವು ಯಾದಗಿರಿ ಜಿಲ್ಲೆಯನ್ನು ಪ್ರವೇಶಿಸಿದೆವು. ಈ ಸ್ಥಳ ಬಹಳ ಐತಿಹಾಸಿಕವಾಗಿದ್ದು ಸಾಮ್ರಾಟ್ ಅಶೋಕ್ ಚಕ್ರವರ್ತಿಯ ಅವರ ಭಾವಚಿತ್ರ ಕೆತ್ತನೆಯು ಈ ಸನ್ನತಿ ಸ್ಥಳದಲ್ಲಿ ನಾವು ವೀಕ್ಷಿಸಬಹುದಾಗಿದೆ. ಮತ್ತು ಈ ಸನ್ನತಿ ಗ್ರಾಮದಲ್ಲಿ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಹತ್ತಿ ಬೆಳೆಯನ್ನು ಬೆಳೆಯುತ್ತಾರೆ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.